Hi hello friends, welcome back to my channel. ನಾನು ನಿಮ್ಮ Ashwini shreenath. ನಾನಿವತ್ತು ನಿಮಗೊಂದು ಯೂಸ್ಫುಲ್ ಆಗಿರುವಂತಹ ವಿಷಯನ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಏನಪ್ಪ ಅದು ಅಂತ ಹೇಳೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಹಾಗಾದರೆ ಏನು ಅದೊಂದು ಯೂಸ್ಫುಲ್ ಆಗಿರುವಂಥ ವಿಷಯ ಅಂತ ಹೇಳಿ ನೋಡೋಣ. ರೋಟರಿ ಬೆಂಗಳೂರು ಪೀಣ್ಯ ಮತ್ತು ಶ್ರೀ ಭಗವಾನ್ ಮಹಾವೀರ್ ವಿಕಲಾಂಗ ಸಹಾಯಕ ಸಮಿತಿ ಜೈಪುರ್ ಇವರಿಂದ 27ನೇ ವರ್ಷದ ಕೃತಕ ಕಾಲು ಹಾಗೂ ಮುಂಗೈ ಜೋಡಣಾ ಒಂದು ಬೃಹತ್ ಶಿಬಿರವನ್ನು ಬೆಂಗಳೂರಲ್ಲಿ ಇವರು ಏರ್ಪಡಿಸಿದ್ದಾರೆ. ಇದು 27ನೇ ವರ್ಷ ಇವರು ಈ ಥರ ಶಿಬಿರವನ್ನು ನಡೆಸ್ತಾ ಇರೋದು. ಸೊ ಇಲ್ಲಿ ಮುಂಗೈ ಮತ್ತು ಕೃತಕ ಕಾಲು ಜೋಡಣೆ ಅಂದರೆ ಪೋಲಿಯೋ ಪೀಡಿತ ಅವರಿಗೆ ಮುಂಗೈ ಮತ್ತು ಕೃತಕ ಕಾಲು ಜೋಡಣೆಯ ಒಂದು ವ್ಯವಸ್ಥೆಯನ್ನು ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಸೊ ಇದು ಮುಂದಿನ ತಿಂಗಳು ಅಂದರೆ 2025 ಜನವರಿ 3ನೇ ತಾರೀಕಿನಿಂದ 9ನೇ ತಾರೀಕಿನ ತನಕ ಈ ಒಂದು ಶಿಬಿರ ನಡೆಯುತ್ತೆ ಬೆಂಗಳೂರಿನಲ್ಲಿ. ಸೊ ಇಲ್ಲಿಗೆ ಹೋಗುವಂಥ ಪ್ರತಿಯೊಬ್ಬರಿಗೂ ವಸತಿ ಮತ್ತು ಊಟ ಉಚಿತವಾಗಿರುತ್ತೆ, ಉಚಿತವಾದಂಥ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಮತ್ತು ಇಲ್ಲಿ ಹೋಗಬೇಕಾದ್ರೆ ನೀವು ಕಂಪಲ್ಸರಿ ಆಧಾರ್ ಕಾರ್ಡ್ ಅಂದರೆ ಯಾರು ಪೇಷಂಟ್ ಇರ್ತಾರೋ ಅವರ ಆಧಾರ್ ಕಾರ್ಡ್ದು 2 ಜೆರಾಕ್ಸ್ನ ನೀವು ತೊಗೊಂಡು ಹೋಗಬೇಕು. ಹಾಗೆ ಕೋವಿಡ್ಗೆ ಸಂಬಂಧಿಸಿದಂಥ ಎಲ್ಲ ಕ್ರಮಗಳನ್ನ ನೀವು ಕಡ್ಡಾಯವಾಗಿ ಫಾಲೋ ಮಾಡಲೇಬೇಕು ಅಂತ ತಿಳಿಸಿದ್ದಾರೆ. ಅಂದರೆ ಮಾಸ್ಕ್ನ ಕಡ್ಡಾಯವಾಗಿ ಧರಿಸಬೇಕು, ಸ್ಯಾನಿಟೈಸರಿಂದ ನೀವು ಕೈಗಳನ್ನ ಕ್ಲೀನ್ ಮಾಡ್ಕೋಬೇಕು, ಹಾಗೆ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಬೇಕು ಅನ್ನುವಂಥದ್ದೊಂದು ರೂಲ್ಸ್ನ ಇವರು ಇಲ್ಲಿ ತಿಳಿಸಿದ್ದಾರೆ ನಮಗೆ. ಒಂದು ಶಿಬಿರ ಎಲ್ಲಿ ನಡೀತಾ ಇದೆಯಪ್ಪ ಅಂತಂದರೆ Ganesh Bagh SSBS Jain Sangha trust number 9 Bhagwan Mahaveer Raste, Shivajinagar. ಅಂದರೆ ಶಿವಾಜಿನಗರದ ಬಸ್ ಸ್ಟ್ಯಾಂಡ್ ನಿಯರ್ ಈ ಒಂದು ಶಿಬಿರ ನಡೀತಾ ಇದೆ. ಇನ್ನು ಹೆಚ್ಚಿನ ಮಾಹಿತಿ ಬೇಕಪ್ಪ ನಮಗೆ, ನಾವು ಎಂಕ್ವೈರಿ ಮಾಡ್ಕೊಳ್ತೀವಿ ಅಂತಂದರೆ ಇಲ್ಲಿ ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಈ ಒಂದು ಶಿಬಿರದ ಚೇರ್ಮನ್ ಆಗಿರ್ತಕ್ಕಂತಹ GR Vasanth Kumar ಅವರು, ಇವ್ರ ಫೋನ್ ನಂಬರ್ನ ಕೊಟ್ಟಿದ್ದಾರೆ 9845052554. ಹಾಗೆ ಈ ಒಂದು ಶಿಬಿರದ ಮಾರ್ಗದರ್ಶಕರಾದಂತಹ ಗೌತಮ್ ಚಂದ್ ನಹಾರ್ ಇವರ ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ 9341214915. ಹಾಗೆ ಈ ಒಂದು ಶಿಬಿರದ ಸಹಾಯಕ ನಿರ್ದೇಶಕಿಯಾಗಿರ್ತಕ್ಕಂಥ ಅವರ ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ 8217874281. ಈ 3 ನಂಬರ್ಗಳಿಗೆ ನೀವು ಕಾಲ್ ಮಾಡಿ ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ಕಲೆಕ್ಟ್ ಮಾಡಿಕೊಂಡು ಹೋಗ್ಬೋದು. ಅಡ್ರೆಸ್ಸು ಮತ್ತು ಫೋನ್ ನಂಬರ್ ಹೇಳ್ತಾ ಹೋದರೂ ನಿಮಗೆ ಗೊತ್ತಾಗಲಿಲ್ಲ ಅಂತ ಏನಾದರೂ ಕನ್ಫ್ಯೂಷನ್ಸ್ ಇದ್ದರೆ ನಾನು ಈ ಒಂದು ಫುಲ್ ಡೀಟೇಲ್ಸ್ನ ವಿತ್ ಅಡ್ರೆಸ್ಸು ಫೋನ್ ನಂಬರ್ ಎಲ್ಲದನ್ನು ಕೂಡ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರಿಗೆಲ್ಲ ಅವಶ್ಯಕತೆ ಇದೆಯೋ ಅವ್ರು ಹೋಗಿ ಚೆಕ್ ಮಾಡಿ ಈ ಒಂದು ಫೋನ್ ನಂಬರ್ಗೆ ಫೋನ್ ಮಾಡಿಕೊಂಡು ಹೆಚ್ಚಿನ ಒಂದು ಎಂಕ್ವೈರಿನ ಮಾಡ್ಕೋಬೋದು. ಸೊ ಯಾರಿಗೆಲ್ಲ ಈ ಒಂದು ವಿಡಿಯೋ ಯೂಸ್ಫುಲ್ ಇದೆಯೋ ಖಂಡಿತ ಯೂಸ್ ಮಾಡ್ಕೊಳ್ಳಿ. ಫ್ರೀಯಾಗಿ ಈ ಥರ ಒಂದು ವ್ಯವಸ್ಥೆ ಬಂದಾಗ ನಾವು ಅದನ್ನು ಯೂಸ್ ಮಾಡ್ಕೋಬೇಕು. ಸೊ ಯಾರಿಗೆಲ್ಲ ಇದರ ಅವಶ್ಯಕತೆ ಇಲ್ಲೋ ಹೆಚ್ಚಿನದಾಗಿ ಈ ವಿಡಿಯೋನ ಶೇರ್ ಮಾಡಿ, ಯಾಕೆಂದರೆ ಯಾರಿಗೆ ಯೂಸ್ ಆಗುತ್ತೋ ಸೊ ಅವರು ಯೂಸ್ ಮಾಡ್ಕೊಳ್ಳಿ. ಸೊ ಈ ಥರ ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you so much.